ದೈನಂದಿನ ಜೀವನದ ಜಂಜಾಟದಲ್ಲಿ ನಾವು ಒಂದು ನಿಶ್ಶಬ್ದ ಸತ್ಯವನ್ನು ಮರೆತಿದ್ದೇವೆ. ಭಾರತೀಯ ಸಂಸ್ಕೃತಿಗೆ ಸೇರಿದ ಪ್ರತಿಯೊಂದು ಸಂಪ್ರದಾಯದ ಪೂಜ್ಯ ಸಂತರೂ ಸಹ ನಮಗೆ ಅದನ್ನು ಮತ್ತೊಮ್ಮೆ ನೆನಪಿಸುತ್ತಿದ್ದಾರೆ. ನಾವೆಲ್ಲರೂ ಒಂದಾಗಿ ಕೂಡಿ ನಡೆಯಬಹುದಾದ ಒಂದು ಶ್ರೇಷ್ಠವಾದ ಮಾರ್ಗವಿದೆ. ಅದು ಸರಳ, ಪವಿತ್ರ ಮತ್ತು ಸರ್ವಸಮಾನವಾದದ್ದು. ಇದೇ ಪಂಚಪ್ರಾಣ ವಿಧಿಗಳು, ಐದು ಸಾಮಾನ್ಯ ಸಂಸ್ಕಾರಗಳು, ಏಕರೂಪ ಆಚಾರ ಸಂಹಿತೆ URC. ಸಂಧ್ಯಾ ಪ್ರಾರ್ಥನೆ. ನಿಮ್ಮ ದಿನವನ್ನು ಭಕ್ತಿಯ ಬೆಳಕಿನಲ್ಲಿ ಪ್ರಾರಂಭಿಸಿ ಮತ್ತು ಕೊನೆಗೊಳಿಸಿ. ಪ್ರಾರ್ಥನೆಯಲ್ಲಿ ನಾವು ನಮ್ಮೊಳಗಿನ ದೈವಿಕತೆಯೊಂದಿಗೆ ಮರುಜೋಡಣೆಗೆ ಒಳಗಾಗುತ್ತೇವೆ. ಸ್ವಾಧ್ಯಾಯ. ಪ್ರತಿದಿನವೂ ಜ್ಞಾನದಿಂದ ನಿಮ್ಮ ಮನಸ್ಸನ್ನು ಪೋಷಿಸಿ. ಒಂದೇ ಒಂದು ಸಾಲು ಕೂಡ ಅಂತರಂಗಕ್ಕೆ ಬೆಳಕನ್ನು ತರಬಹುದು. ಸದಾಚಾರ. ನಿಮ್ಮ ಕಾರ್ಯಗಳು ಮೌಲ್ಯಯುತವಾದ ಬದುಕಿಗೆ ದಾರಿದೀಪವಾಗಲಿ. ಹಿರಿಯರ ಮೂಲಕ ಬಂದಿರುವ ಮೌಲ್ಯಗಳನ್ನು ನಂಬಿಕೆ ಮತ್ತು ಪ್ರೀತಿಯಿಂದ ಅನುಸರಿಸಿ. ಸಮೈಕ್ಯ. ಮೌನವಾಗಿ ಸಹಮಾನವರ ಸೇವೆ ಮಾಡಿ, ಕರುಣೆಯಿಂದ ವರ್ತಿಸಿ. ಪ್ರತಿಯೊಂದು ಸಣ್ಣ ಸಹಾಯ ಕಾರ್ಯವೂ ಸಹ ನಮ್ಮನ್ನು ಪರಸ್ಪರ ಹತ್ತಿರ ತರುತ್ತದೆ. ಸಹಯೋಗ. ಪ್ರಕೃತಿಯ ನಾಡಿಗೆ ಅನುಸಾರವಾಗಿ ಬದುಕಿ, ಪ್ರಕೃತಿಯನ್ನು ಸಂರಕ್ಷಿಸಿ ಮತ್ತು ಎಲ್ಲಾ ಜೀವಿಗಳನ್ನು ಪವಿತ್ರ ಭಾವದಿಂದ ಗೌರವಿಸಿ. ಇವು ಅರ್ಥಹೀನ ಮೌಢ್ಯ ಆಚರಣೆಗಳಲ್ಲ. ಇವು ಪರಿಪೂರ್ಣ ಜೀವನಕ್ಕಾಗಿ ಹೇಳಿರುವ ಬದುಕಿನ ಮಾರ್ಗವಾಗಿದೆ. ಭಾರತೀಯ ಸಂಸ್ಕೃತಿಯ ಪ್ರತಿಯೊಂದು ಸಂಪ್ರದಾಯಕ್ಕೂ ಈ ಮಾರ್ಗವು ಸಮಾನವಾಗಿ ತೆರೆದಿದೆ. ಮಾರ್ಗದ ಮೆಟ್ಟಿಲುಗಳು ಸರಳವಾಗಿವೆ. ನಿಮಗಾಗಿ, ಪರಸ್ಪರರಿಗಾಗಿ, ಭಾರತಕ್ಕಾಗಿ ಮತ್ತು ಇಡೀ ವಿಶ್ವಕ್ಕಾಗಿ ಪಂಚಪ್ರಾಣ ವಿಧಿಗಳನ್ನು ಆಚರಿಸಿ.